ಎಲ್ಲರಿಗೂ ಸುಸ್ವಾಗತ. ಆ, ಎಲ್ಲರೂ ಎಲ್ಲ ಬಂದಿದ್ದಕ್ಕೆ, ನನ್ನ ನಿಮ್ಮ ಒಂದು ಸ ಅತ್ಯಮೂಲ್ಯ ಸಮಯವನ್ನು ಕೊಟ್ಟು ಇಲ್ಲಿ ಬಂದಿದ್ದೀರಾ, ತುಂಬ ತುಂಬ ಧನ್ಯವಾದ ಹಾಗೂ ಸುಸ್ವಾಗತ. ನನ್ನ ಹೆಸರು ಹರೀಶ್ ಮಾರ್ನಾಡ್ ಅಂತ. ಜೀವಾ ಬಯೋಟೆಕ್ ಕಂಪನಿಯ ಒಂದು ಸ್ಟಾರ್ಟಪ್, ಅದರ ಕೋ ಫೌಂಡರ್ ಆಗಿದ್ದೇನೆ. ಇಲ್ಲಿ ಒಂದು ಇಂಪ ಅದನ್ನು ಶೇರ್ ಮಾಡೋಕ್ಕೆ ನಮ್ಮ ಜೊತೆ ಮೂರು ಗಣ್ಯ ವ್ಯಕ್ತಿಗಳಿದ್ದಾರೆ. ಅವ್ರನ್ನ ನಾನು ಇಂಟ್ರೊಡ್ಯೂಸ್ ಮಾಡೋಕ್ಕಿಂತ ಮುಂಚೆ ಒಂದು ಕಾಂಟೆಕ್ಸ್ಟ್ ಹೇಳ್ಬಿಡ್ತೀನಿ, ಯಾಕೆ ಇಲ್ಲಿದ್ದೀವಿ, ಈ ಪ್ರಾಡಕ್ಟ್ನ ಇಂಪಾರ್ಟೆನ್ಸ್ ಏನು ಅಂತ ನಿಮ್ಗೆ ನಿಮಗೆ ತಿಳಿಸ್ಕೊಡ್ತೀನಿ. ಸೊ ಅದಕ್ಕೆ ಫಸ್ಟ್ ಏನು ಅಂದರೆ, ನಮ್ಮೆಲ್ಲರ ಒಂದು ಕಾಮನ್ ವೈರಿ ಒಬ್ಬರಿದ್ದಾರೆ. ವೈರಿ ಯಾರು ಅಂದರೆ ಕ್ಯಾನ್ಸರ್ ರೋಗ. ಕ್ಯಾನ್ಸರ್ ರೋಗ ಇವತ್ತು ಇಂಡಿಯಾದಲ್ಲಿ ಒಂದು ದೊಡ್ಡ ರೋಗವಾಗಿದೆ. ವರ್ಲ್ಡ್ ಓವರ್ ಸ್ಟ್ಯಾಟಿಸ್ಟಿಕ್ ಪ್ರಕಾರ, I C M R, Indian Council of Medical Research ಪ್ರಕಾರ, ಲಾಸ್ಟ್ ಇಯರು ಹದಿನೈದು ಲಕ್ಷಕ್ಕೂ ಜನ ಹೆಚ್ಚು ಹೆಚ್ಚು ಜನ ಕ್ಯಾನ್ಸರ್ ರೋಗಕ್ಕೆ ಒಳಗಾಗಿದ್ದು, ಒಂಬತ್ತು ಲಕ್ಷಕ್ಕೂ ಜಾಸ್ತಿ ಜನ ಸಾವನ್ನಪ್ಪಿದ್ದಾರೆ. ಸೊ ನಮ್ಮ ಭಾರತ ದೇಶದಲ್ಲಿ ಒಂದು ಸ್ಟ್ಯಾಟಿಸ್ಟಿಕ್ ಪ್ರಕಾರ ಒಂಬತ್ತರಲ್ಲಿ ಒಂದು ಜನ ಅವರ ಲೈಫ್ ಟೈಮಲ್ಲಿ ಕ್ಯಾನ್ಸರ್ ರೋಗ ಅವ್ರಿಗೆ ಬರುತ್ತೆ ಅಂತ ಆಗಿದೆ. ಇದರ ಆದ್ದರಿಂದಾಗಿ ಈ ಕ್ಯಾನ್ಸರ್ ರೋಗ ನಾವು ಫೈಟ್ ಮಾಡೋದು ನಮ್ಮೆಲ್ಲರ ಒಂದು ಕರ್ತವ್ಯವಾಗಿದೆ.
G P S signal lost.
ಆದ್ದರಿಂದ ನಾವು ಆ, ಒಂದು ಈ ಪ್ರಾಡಕ್ಟ್ ಏನಿದೆ, ಫ್ರೆಶ್ ಇನ್ ಜೀವಾ ಬಯೋಟೆಕ್ ಅವರ ನ್ಯಾನೋ ವಾಟರ್ ಏನಿದೆ, ಅದ್ರ ಬಗ್ಗೆ ತಿಳಿಸ್ಕೊಡೋದು ಮೂರು ಗಣ್ಯ ವ್ಯಕ್ತಿಗಳು ಬಂದಿದ್ದಾರೆ. ಸೊ ಅವ್ರನ್ನ ನಾನು ಫಸ್ಟ್ ಇಂಟ್ರೊಡ್ಯೂಸ್ ಮಾಡ್ಕೊಡ್ತೀನಿ. ಮೊದಲನೇ ಅವರು ಕಿರಣ್ ಕುಮಾರ್ ಅಂತ. ಅವರು ಆ, ಶ್ರೀ ವೃಂದಾವನ ಗೋಶಾಲದ ಫೌಂಡರ್ ಆಗಿದ್ದು, ಜೀವಾ ಬಯೋಟೆಕ್ ಕಂಪನಿಯ ಕೋ ಫೌಂಡರ್ ಕೂಡ ಹೌದು. ಅವರು ಹದಿನೈದು ವರ್ಷದ ಸತತ ಪ್ರಯತ್ನದಿಂದ, ಒಂದು ಕಷ್ಟಪಟ್ಟು, ಅವರ ಒಂದು ವಿಷನ್, ಪ್ಯಾಷನ್ ಮತ್ತು ಡೆಡಿಕೇಶನ್ ಇಂದ ಈ ಪ್ರಾಡಕ್ಟ್ ನಮ್ಮ ಮುಂದೆ ಇವತ್ತು ಕಾಣಿಸ್ಕೋತಾ ಇರೋದು.
ಟೆನ್ನಲ್ಲಿ ಶುರು ಮಾಡ್ತೀವಿ, ನಾನು ನನ್ನ ಫ್ರೆಂಡು ಇಬ್ಬರು. ಸೊ ಆಗ ಟೂ ತೌಸಂಡ್ ಟೆನ್ ಏನಂದರೆ, ಆರ್ ಒ ನೀರನ್ನ ಒಳ್ಳೆ ನೀರಾಗಿ ಕನ್ವರ್ಟ್ ಮಾಡೋದು, ಅದು ಒಂದೇ ಇರುತ್ತೆ ನನ್ನ ತಲೆಯಲ್ಲಿ. ಅರೆ ಟೂ ತೌಸಂಡ್ ಸಿಕ್ಸ್ಟೀನ್ ತನಕ ಅದು ಆರ್ ಎನ್ ಡಿ ನಡೀತಾ ಇರತ್ತೆ, ಇನ್ನೂ ಆಗಿರಲ್ಲ. ಸೊ ಟೂ ತೌಸಂಡ್ ಸಿಕ್ಸ್ಟೀನಲ್ಲಿ ಟೂ ತೌಸಂಡ್ ಸಿಕ್ಸ್ಟೀನಲ್ಲಿ ಕ್ಯಾನ್ಸರಿಂದ ನನ್ನ ತಾಯಿನ ಕಳ್ಕೊಳ್ತೀನಿ. ಸೊ ಅವಾಗ ಕ್ಯಾನ್ಸರ್ಗೆ ಏನಾದ್ರು ಮಾಡಬೇಕು ಅನ್ನೋ ನಿಟ್ಟಿನಲ್ಲಿ ನಾವು ಇನ್ನಷ್ಟು ಆರ್ ಎನ್ ಡಿ ಶುರು ಮಾಡ್ತೀವಿ. ಆ ಆ ತಾಯಿನ ಕಳ್ಕೊಂಡಿದ್ದ ಆ ಮನಸ್ಸಿಗೆ ಬೇಜಾರು ಏನಾಗಿತ್ತು, ಡಿಪ್ರೆಷನ್ ಆಯಿತು. ಅದು ತುಂಬ ಡಿಪ್ರೆಷನ್ ಆಗಿತ್ತೆ. ಆ ಡಿಪ್ರೆಷನ್ ಇಂದ ಆಚೆ ಬರೋಕ್ಕೆ ಶ್ರೀ ವೃಂದಾವನ ಗೋಶಾಲೆ ಶುರು ಮಾಡ್ತೀವಿ. ಆರು ಗೋವಿಂದ ಶುರು ಮಾಡಿ ಇವಾಗ ಇನ್ನೂರಕ್ಕೂ ಹೆಚ್ಚು ಗೋವುಗಳಿದೆ. ಹಾಲು ಕೊಡದೇ ಇರೋದು, ಏಟ್ ಬಿದ್ದಿರೋದು, ಕಸಾಯಿಖಾನೆಯಿಂದ ಬಂದಂಥ ಗೋವುಗಳನ್ನ ಮಾತ್ರ ಸಾಕ್ತೀವಿ. ಸೊ ಈ ಗೋವುಗಳನ್ನ ಸಾಕೋದಕ್ಕೆ ತುಂಬಾ ಜನ ಹೆಲ್ಪ್ ಮಾಡ್ತಾ ಇದ್ದಾರೆ. ತುಂಬ ಐನೂರು ರೂಪಾಯಿ, ಸಾವಿರ ರೂಪಾಯಿ ತರ ಎವ್ರಿ ಮಂತ್ ಅವರ ಡೋನರ್ಸ್ ಕಾಂಟ್ರಿಬ್ಯೂಷನ್ ಇಂದ ಮಾಡ್ತಾ ಇದೀವಿ. ಮುಂದೆ ಟೂ ತೌಸಂಡ್ ಈಗ ಟೂ ತೌಸಂಡ್ ಟ್ವೆಂಟಿ ಫೈವ್ಗೆ ಇದರ ಪಂಚಗವ್ಯ ಮತ್ತೆ ಆಯುರ್ವೇದದ ಎರಡು ಸಮ್ಮಿಶ್ರಣದಿಂದ ಈ ತರ ಒಂದು ಆಲ್ಕಲೈನ್ ಕ್ಯಾಟ್ರಿಜ್ ಮಾಡಿದ್ವಿ. ಈ ಕ್ಯಾಟ್ರಿಜಿನ ಎಕ್ಸ್ಟ್ರಾಕ್ಷನ್ ನಾವು ನ್ಯಾನೋ ವಾಟರ್ ಅಂತ ಕರಿತೀವಿ. ಅಂದ್ರೆ ನ್ಯಾನೋ ಪಾರ್ಟಿಕಲ್ಸ್. ಪಂಚಗವ್ಯ ಜೊತೆಗೆ ಅರಿಶಿನ, ಅಶ್ವಗಂಧ, ಬ್ರಾಹ್ಮಿ, ತುಳಸಿ ಇದೆಲ್ಲ ಆಂಟಿ ಆಕ್ಸಿಡೆಂಟ್ ಸೋಪ್ಸ್ ಇಂದ ಮಾಡಿರುವಂಥದ್ದು. ಇದೇನಂದ್ರೆ ಕ್ಯಾನ್ಸರ್ ಸೆಲ್ಸ್ನ ಮಾತ್ರ ಸಾಯಿಸುತ್ತೆ, ಬೇರೆ ಯಾವ ಸೆಲ್ಸ್ನನ್ನು ಸಾಯಿಸೋದಿಲ್ಲ. ಬಾಡಿ ಇಮ್ಯುನಿಟಿ ಬಿಲ್ಡ್ ಮಾಡುತ್ತೆ. ಇದೆಲ್ಲ ಸೈಂಟಿಫಿಕಲಿ ಡಾಕ್ಯುಮೆಂಟೇಶನ್ ಆಗಿದೆ. ಇದರ ಬಗ್ಗೆ ಇದು ಹೆಂಗಾಯ್ತು, ಇದೊಂದು ಹದಿನೈದು ವರ್ಷ ಹೇಗೆ ಜರ್ನಿ ಆಯ್ತು ಅಂತ ಸೊ ಡಾಕ್ಟರ್ ರೇವತಿ ಅವರು ಹೇಳ್ತಾರೆ. So doctor Revathi.
ನಾನು ಆಯುರ್ವೇದ ವೈದ್ಯೆ, ಬ್ಯಾಂಗ್ಳೂರ್ ಗೌರ್ಮೆಂಟ್ ಕಾಲೇಜಲ್ಲಿ ಆಯುರ್ವೇದ ಪದವಿಯನ್ನು ಪಡ್ಕೊಂಡಿದ್ದೀನಿ. ಪದವೀಧರೆ ಆದಮೇಲೆ ಸ್ವಲ್ಪ ದಿನ ಪ್ರಾಕ್ಟೀಸ್ ಮಾಡ್ತಾ ಇದ್ದೆ. ನಂತರ ನನಗೆ ಒಂದು ಗೌರ್ಮೆಂಟ್ ಅಪ್ರೂವ್ಡ್ ಲ್ಯಾಬಲ್ಲಿ ಕೆಲಸ ಮಾಡೋ ಅವಕಾಶ ಸಿಕ್ತು. ಅಲ್ಲಿ ಒಂದು ಹದಿನ ಹದಿನಾರು ಹದಿನೇಳು ವರ್ಷ ಕೆಲಸ ಮಾಡಿದ್ದೀನಿ. ಅಲ್ಲಿ ಕೆಲಸ ಮಾಡ್ತಾ ಇರುವಾಗ ಕಿರಣ್ ಅವ್ರ ಪರಿಚಯ ಆಯಿತು. ಟೂ ತೌಸಂಡ್ ಟೆನ್ನಲ್ಲಿ ಒಬ್ಬ ಚಿಕ್ಕ ಹುಡುಗ ಒಂದು ಬಾಟಲ್ ನೀರು ತಗೊಂಡು ಮೇಡಮ್ ಇದನ್ನ ಟೆಸ್ಟ್ ಮಾಡಬೇಕು ಅಂತ ನಮ್ಮ ಲ್ಯಾಬಿಗೆ ಬಂದರು. ಆವಾಗ ಪರಿಚಯ ಆದರು ಕಿರಣ್. ಆಮೇಲೆ ಒಂದು ಸ್ವಲ್ಪ ದಿನ ಬರ್ತಾ ಇದ್ರು. ನಂತರ ಒಂದ್ ವರ್ಷ ಆ ಪತ್ತೆನೇ ಇರ್ಲಿಲ್ಲ, ಎಲ್ಲಪ್ಪ ಹೋದ್ರು ಅಂತಾಗ ಆಮೇಲೆ ಹೇಳಿದ್ರು, ಈ ತರ ನಮ್ಮ ತಾಯಿನ ಕಳ್ಕೊಂಡು ಕ್ಯಾನ್ಸರ್ ಅಲ್ಲಿ ತುಂಬಾ ಡಿಪ್ರೆಷನ್ ಹೋಗ್ಬಿಟ್ಟಿದ್ದೆ ಮೇಡಮ್, ಹಾಗಾಗಿ ಮತ್ತೆ ನಾನು ಶುರು ಮಾಡ್ಬೇಕು ಇದನ್ನ ಅಂತ. ಆವಾಗ ನಾವು ನಮ್ಮ ನಿರಂತರವಾದ ಪರೀಕ್ಷೆ ಮಾಡೋದಕ್ಕೆ ಶುರು ಮಾಡಿದ್ವಿ. ನೀರನ್ನ ಆ ನೀರನ್ನ ನೀ ನೀರನ್ನ ಮೊದಲು, ನಂತರ ತುಂಬಾ ಅವರು ಭಸ್ಮನ ತಗೊಂಡ್ ಬಂದ್ರು. ಆ ಭಸ್ಮದಲ್ಲಿ ತುಂಬಾ ಹೆವಿ ಮೆಟಲ್ಸ್ ಕಾಣಿಸ್ತಾ ಇತ್ತು. ಅದು ಎಲ್ಲಿಂದ ಬರ್ತಾ ಇದೆ, ಆ ಹೆವಿ ಮೆಟಲ್ಸ್ ಇಲ್ಲದೆ ಇರೋ ತರ ಭಸ್ಮನ್ ಹೆಂಗ್ ಮಾಡ್ಬೇಕು, ಆ ಭಸ್ಮದಿಂದ ನಾವು ನೀರನ್ನ ಹೇಗೆ ಎಕ್ಸ್ಟ್ರಾಕ್ಟ್ ಮಾಡ್ಬೇಕು ಅಂತ ನಿರಂತರವಾಗಿ ನಾವು ಪರೀಕ್ಷೆ ಮಾಡಿ ಇವಾಗ ಫೈನಲಿ ಒಂದು ಹೆವಿ ಮೆಟಲ್ಸ್ ಇಲ್ಲದೆ, ಮೈಕ್ರೋಬಯಾಲಜಿ ಕಂಟಾಮಿನೇಷನ್ ಇಲ್ಲದೆ ಒಂದು ಫೈನಲ್ ಆಗಿ ಒಂದು ಈ ಆಲ್ಕಲೈನ್ ವಾಟರ್ನ ಪಡೆಯೋಕ್ಕೆ ನಾವು ತುಂಬಾ ಪರಿಶ್ರಮ ಪಟ್ಟಿದ್ದೀವಿ ಹದಿನೈದು ವರ್ಷ. ಅದು ಈ ನೀರನ್ನ ನಾವು ರಾಮೋಹಳ್ಳಿ ಲೇಕು ಮತ್ತೆ ಸರ್ಜಾಪುರ್ ಲೇಕ್ ಅಲ್ಲಿ ಲೇಕ್ ವಾಟರ್ ಸ್ಯಾಂಪಲ್ಸ್ ತಗೊಂಡು ಕೂಡ ಅದ್ರಲ್ಲಿ ಅದನ್ನ ಹೇಗೆ ನಾವು ಪರಿಶುದ್ಧ ಪಡಿಸಬಹುದು ಅನ್ನೋದನ್ನು ಕೂಡ ನಾವು ಟೆಸ್ಟ್ ಮಾಡಿದೀವಿ. ಆ ನಂತರ ಒಂದು ಇಲ್ಲಿವರೆಗೂ ಅರೌಂಡ್ ಒಂದು ಮುನ್ನೂರು ಸ್ಯಾಂಪಲ್ಗಿನ್ನ ಜಾಸ್ತಿ ಟೆಸ್ಟ್ ಮಾಡಿದ್ಮೇಲೆ ನಮಗೆ ಹೆವಿ ಮೆಟಲ್ ಫ್ರೀ ಆಗಿ ಮತ್ತೆ ದೇಹಕ್ಕೆ ಏನು ಹಾನಿಕರ ಇಲ್ಲದೆ ಇರೋ ತರ ನೀರು ಪಡೆಯೋದಕ್ಕೆ ಸಹಾಯ ಆಗಿದೆ. More than three hundred samples test ಮಾಡಿ ಫೈನಲ್ ಅಲ್ಟಿಮೇಟ್ ಆಗಿ ಇವಾಗ ನಾವು ಈ ಪ್ರಾಡಕ್ಟ್ನ ಟೆಸ್ಟ್ ಮಾಡೋಕ್ಕೆ ಸಹಾಯ ಆಗಿದೆ ನಮಗೆ.
ಮೊದಲು ನಾವು ಟೆಸ್ಟ್ ಮಾಡಿಸಿದ್ದು ಸೈಟೋಟಾಕ್ಸಿಸಿಟಿ ಅಂತ, ಅಂದ್ರೆ ಈ ನೀರಿಂದ ಕ್ಯಾನ್ಸರ್ ಸೆಲ್ಸ್ ಸಾಯ್ತಾ ಇದೆಯಾ ಇಲ್ವಾ ಅಂತ ಚೆಕ್ ಮಾಡಿರುವಂಥದ್ದು. ಫಸ್ಟ್ ಬೇಸಿಸಲ್ಲಿ ನಾವೇನು ತಿಳ್ಕೊಂಡಿವಿ ಅಂದ್ರೆ, ಕ್ಯಾನ್ಸರ್ ಸೆಲ್ಸ್ ಸಾಯದೆ ಹೋದ್ರೂ ಪರವಾಗಿಲ್ಲ, ಅದು ಒಂದು ಕಡೆ ನಿಂತ್ಕೊಂಡು ಸ್ಪ್ರೆಡ್ ಆಗದೆ ಹೋದ್ರೆ ಸಾಕು ಅಂತ ಯೋಚನೆ ಮಾಡಿದ್ವಿ. ಸೊ ಲ್ಯಾಬ್ರೇಟರಿ ಅವರು ಅದೇ ಹೇಳಿದ್ರು, ಸರ್ ಸ್ಪ್ರೆಡ್ ಆಗದೆ ಹೋದ್ರೇ ದೊಡ್ಡ ವಿಷಯ ಅಂತ. ಆದರೆ ಸೊ ಯಾವುದು ಕಾಂಪ್ಲಿಕೇಟೆಡ್ ಕ್ಯಾನ್ಸರ್ ಅಂತ ತಗೊಂಡ್ವಿ. ಈ ಎರಡು ಕ್ಯಾನ್ಸರು, ಪ್ಯಾಂಕ್ರಿಯಾಟಿಕ್ ಕ್ಯಾನ್ಸರು ಮತ್ತೆ ಬ್ರೈನ್ ಕ್ಯಾನ್ಸರ್. ಪ್ಯಾಂಕ್ರಿಯಾಟಿಕ್ ಕ್ಯಾನ್ಸರ್ಗೆ ಟ್ರೀಟ್ಮೆಂಟೇ ಇಲ್ಲ ಅಂತಂತಾರೆ, ಅಂತ ತುಂಬ ಕಷ್ಟವಾದ ಕ್ಯಾನ್ಸರ್. ಮತ್ತೆ ಬ್ರೈನ್ ಕ್ಯಾನ್ಸರ್ ಕೂಡ ಅಷ್ಟೇ ಕಾಂಪ್ಲಿಕೇಟೆಡ್ ಕ್ಯಾನ್ಸರ್. ಫಸ್ಟು ನೀವು ರಿಸಲ್ಟ್ ನೋಡೋದು ಬ್ರೈನ್ ಕ್ಯಾನ್ಸರ್. ಬ್ರೈನ್ ಕ್ಯಾನ್ಸರಲ್ಲಿ ಒಂದು ಅಲೋಪತಿ ಕೀಮೋ ಡ್ರಗ್ ಅದರ ಕಂಪ್ಯಾರಿಸನ್ ಸ್ಟಡಿ ಆಗಿದೆ. ನೀವು ಅದರಲ್ಲಿ ನೋಡಿದ್ರೆ ನಮ್ಮ ಸ್ಯಾಂಪಲ್ ಇನ್ ಪರ್ಸೆಂಟೇಜ್ ಅಂತ ಇದೆ, ಅದು sixteen point seven nine percent ಅಂತ ಇದೆ. Second allopathy drug seven point seven six ಅಂತ ಇದೆ. ಅಂದ್ರೆ so chemotherapy drug seven point seven six M G ಅಷ್ಟು ತಗೊಂಡಾಗ ನಮ್ಮ ನೀರು sixteen point seven nine M L ಅಷ್ಟು ತಗೊಂಡ್ರೆ ಅದು ಕೀಮೋಥೆರಪಿ ಡ್ರಗ್ ಈಕ್ವಿವೆಲೆಂಟ್ ಆಗಿ ಕ್ಯಾನ್ಸರ್ ಸೆಲ್ಸ್ನ ಸಾಯ್ತಾ ಇದೆ.
ಹೊಸದಾಗಿ ಕಂಡುಹಿಡಿದಿರುವಂಥ ವೈದ್ಯಕೀಯ ಕ್ಷೇತ್ರನ ಅಂತ ಅನಿಸ್ಬೋದು. ಆದರೆ ಆಯುರ್ವೇದದಲ್ಲಿ ಸಾವಿರಾರು ವರ್ಷಗಳ ಇತಿಹಾಸದಿಂದ ಇರ್ತಕ್ಕಂಥ ವೈದ್ಯಕೀಯ ಶಾಸ್ತ್ರದ ಆಯುರ್ವೇದದಲ್ಲಿ ಪಂಚಗವ್ಯ ಚಿಕಿತ್ಸೆ ಅನ್ನುವಂಥದ್ದು ಇದೊಂದು ಚಿಕಿತ್ಸೆ. ನಾವು ಇಡೀ ಆಯುರ್ವೇದವನ್ನು ಸರಿಯಾಗಿ ಅಧ್ಯಯನ ಮಾಡಿದ್ರೆ ಚರಕಾಚಾರ್ಯರಿರ್ಬೋದು, ವಾಗ್ಭಟಾಚಾರ್ಯರಿರ್ಬೋದು, ಸುಶ್ರುತಾಚಾರ್ಯರಿರ್ಬೋದು, ಇಡೀ ಆಯುರ್ವೇದವನ್ನು ನಾವು ಸರಿಯಾಗಿ ಅಧ್ಯಯನ ಮಾಡಿದ್ರೆ ಪಂಚಗವ್ಯ ಆಧಾರದ ಮೇಲೆ ಆಯುರ್ವೇದ ನಿಂತಿರುವಂಥದ್ದನ್ನು ನಾವು ನೋಡ್ಬೋದು. ಅಂದರೆ ನಾವು ಯಾವುದೇ ಔಷಧಿಗಳನ್ನು ಅನುಪಾನವಾಗಿ ಕೊಡಬೇಕಿದ್ರೆ ಹಾಲು ತಗೊಳ್ಳಿ, ಮೊಸರು ತಗೊಳ್ಳಿ, ತುಪ್ಪದಲ್ಲಿ ತಗೊಳ್ಳಿ, ಬೆಣ್ಣೆ ತಗೊಳ್ಳಿ ಅಂತಲೇ ಔಷಧಿಗಳನ್ನು ಕೊಡುವಂಥದ್ದು. ನಮ್ಮ ಔಷಧಿಗಳನ್ನು ಸಂಸ್ಕಾರ ಮಾಡಬೇಕಿದ್ರೆ ರಸೌಷಧಿಗಳಿರ್ಬೋದು, ಯಾವುದೇ ಔಷಧಿಗಳನ್ನು ಅದರ ಡಿಟಾಕ್ಸಿಟಿ, ಅದರ ವಿಷ ವಸ್ತುಗಳನ್ನು ಸಂಸ್ಕಾರ ಮಾಡಬೇಕಿದ್ರೆ ನಾವು ಪಂಚಗವ್ಯದಿಂದನೇ ಅವುಗಳನ್ನು ಸಂಸ್ಕಾರ ಮಾಡುವಂಥದ್ದು. ಈ ಗಂಧಕ ಅಂತ ವಿಷವಸ್ತುಗಳನ್ನು ಪ್ಯೂರಿಫಿಕೇಶನ್ ಮಾಡಬೇಕಿದ್ರೆ ಹಾಲಲ್ಲಿ, ಮತ್ತು ರಸೌಷಧಿಗಳನ್ನು ಭಸ್ಮ ಅದರ ಪ್ಯೂರಿಫಿಕೇಶನ್ ಮಾಡಬೇಕಿದ್ರೆ ಗೋಮೂತ್ರ, ಗೋಮಯದಲ್ಲಿ, ಈ ರೀತಿ ಇಡೀ ಆಯುರ್ವೇದ ಪಂಚಗವ್ಯ ಆಧಾರದ ಮೇಲೆ ನಿಂತಿರುವಂಥದ್ದನ್ನು ನಾವು ನೋಡ್ತೀವಿ. ಆದರೆ ಇವತ್ತು ಕ್ಯಾನ್ಸರ್ ಅನ್ನುವಂಥದ್ದು ಜಗತ್ತಿಗೆ ಒಂದು ಸವಾಲಾಗಿರೋ, ವೈದ್ಯಕೀಯ ಕ್ಷೇತ್ರಕ್ಕೆ ಒಂದು ಸವಾಲಾಗಿದೆ.
ಒಂದು ಆಗ್ಲೇ ಹೇಳ್ದಂಗೆ ಯಾವುದೇ ದೋಷಗಳು, ದೀರ್ಘಕಾಲಿಕ ಕಾಯಿಲೆಗಳಿರ್ಬೋದು ಅಥವಾ ಮಾರಣಾಂತಿಕ ಕಾಯಿಲೆಗಳಿರ್ಬೋದು, ಇದಕ್ಕೆ ಒಂದು ಆಶಾಕಿರಣ ಅಂತ ಏನಾದ್ರು ಇದ್ರೆ ವೈದ್ಯಕೀಯ ಕ್ಷೇತ್ರಕ್ಕೆ ಇವತ್ತು ಪಂಚಗವ್ಯ ಅನ್ನುವಂಥದ್ದು ಹೇಳ್ಬೋದು. ಇಡೀ ಜಗತ್ತು ಪಂಚಮಹಾಭೂತ ಆಧಾರದ ಮೇಲೆ ನಿಂತಿರುವಂಥದ್ದು. ಈ ಪಂಚಮಹಾಭೂತಗಳ ಆಧಾರದ ಮೇಲೆ ತ್ರಿದೋಷಗಳನ್ನ ಆಯುರ್ವೇದ ನಿರ್ಣಯಿಸುತ್ತೆ. ಈ ತ್ರಿದೋಷಗಳ ಏರುಪೇರನ್ನ ಡಿಸೀಸ್ ಅಂತ ಹೇಳಿ ಕರಿತೀವಿ. ಈಗ ದೀರ್ಘಕಾಲಿಕ ಮತ್ತು ಮಾರಣಾಂತಿಕ ಕಾಯಿಲೆಗಳಿಗೆ ತ್ರಿದೋಷಗಳು ಅಬ್ನಾರ್ಮಲ್ ಆಗಿರ್ತವೆ. ಈ ತ್ರಿದೋಷಗಳನ್ನ ನಾರ್ಮಲ್ ತಗೊಳ್ಳದೆ ಯಾವುದೇ ಕಾಯಿಲೆಗಳನ್ನ ವಾಸಿ ಮಾಡೋದಕ್ಕೆ ಸಾಧ್ಯ ಇಲ್ಲ. ಆದ್ರೆ ಈ ತ್ರಿದೋಷಗಳನ್ನ ನಾವು ಸಮದೋಷಕ್ಕೆ ತಗೊಂಡು ಯಾವುದೇ ವೈದ್ಯಕೀಯ ಪದ್ಧತಿಗಳಿರ್ಬೋದು, ಅವುಗಳ ಜೊತೆ ನಾವು ಚಿಕಿತ್ಸೆಯನ್ನು ಕೊಟ್ಟಾಗ ಇವತ್ತು ಇಪ್ಪತ್ತೈದು ಮೂವತ್ತು ಕೀಮೋ ಕೊಡುವಂಥ ಪೇಷಂಟ್ಗಳಿಗೆ ಆರು ಏಳಲ್ಲಿ ರಿಸಲ್ಟ್ಗಳು ಬರ್ತಾ ಇರುವಂಥದ್ದನ್ನು ನಾವು ನೋಡ್ತೀವಿ. ಪಂಚಗವ್ಯ ಚಿಕಿತ್ಸೆಯಿಂದ ಇವತ್ತು ಹದಿನೈದು ದಿನ ಮೂರು ತಿಂಗಳು ಅಂತ ಹೇಳಿ ಕಳಿಸಿರುವಂಥ ಪೇಷಂಟ್ಗಳು ಇವತ್ತು ಡಿಗ್ರಿ ಮುಗಿಸಿ ಮದುವೆಯಾಗಿ ಮಕ್ಕಳಾಗಿ ನಾರ್ಮಲ್ ಜೀವನಗಳನ್ನ ಮಾಡ್ತಾ ಇರುವಂಥದ್ದನ್ನು ನೋಡ್ತೀವಿ. ಹಾಗಾಗಿ ಇವತ್ತು ನಾವು ಕಾರಣ ಇವತ್ತು ಕ್ಯಾನ್ಸರ್ ಅಂದ್ರೆ ನಾವು ಮುಂಚೆ ಆದ್ರೆ ಯಾವುದೋ ಟೆನ್ ಪರ್ಸೆಂಟ್ ಫೈವ್ ಪರ್ಸೆಂಟ್ ಯಾಕೋ ಕೇಳ್ತಾ ಇದ್ವಿ. ಈಗ ಕ್ಯಾನ್ಸರ್ ಅಂದ್ರೆ ಅದೊಂದು ಸಾಮಾನ್ಯ ರೋಗ ಆಗಿದೆ. ಕಾರಣ ಏನಂದ್ರೆ ಆಯುರ್ವೇದದಲ್ಲಿ ಕರ್ಮ ಅಂತ ಹೇಳುತ್ತೆ, ಆದ್ರೆ ಕಾರಣ ಇವತ್ತು ಎಲ್ಲರಿಗೂ, ಯಾಕೆಂದ್ರೆ ಇವತ್ತು ಜನ ಪಬ್ಲಿಕ್ ಅಲ್ಲಿ ಸುಮ್ಮನೆ ಓಡಾಡ್ತಾ ಇದೀವಿ ಅಷ್ಟೇ. ಯಾವುದೇ ರೋಗ ಅಂತೇಳಿ ಆಸ್ಪತ್ರೆಗೆ ಹೋದ್ರೆ ಕ್ಯಾನ್ಸರ್ ಅಂತೇಳಿ ಡಯಾಗ್ನೋಸ್ ಆಗ್ತಾ ಇರೋದು ಅಂತ ಇವತ್ತು ನಾವು ನೋಡ್ತಾ ಇದೀವಿ. ಕಾರಣ ಇವತ್ತಿರ್ತಕ್ಕಂಥ ಪ್ರಕೃತಿಯನ್ನು ನಾವು ಹಾಳು ಮಾಡಿರೋದು. ಅಂದ್ರೆ ಗಾಳಿ ಇರ್ಬೋದು, ಭೂಮಿ ಇರ್ಬೋದು, ನೀರಿರ್ಬೋದು, ಈ ಪ್ರತಿ ಕೂಡ ಇವತ್ತು ಎಲ್ಲ ರಾಸಾಯನಿಕವಾಗಿ ಇವತ್ತು ಆಗಿರೋದ್ರಿಂದ ಇವತ್ತು ಕ್ಯಾನ್ಸರ್ ಅನ್ನುವಂಥದ್ದು ಒಂದು ಸಾಮಾನ್ಯ ಕಾಯಿಲೆಗಳಾಗಿ ಆಗಿದೆ.